Welcome back to Prasannadhanush YouTube channel guys. ನಿನ್ನೆ ಮ್ಯಾಚ್ ನೀವು ಆ್ಯಕ್ಚುಲಿ ನೋಡಿರ್ತೀರ ಅಂತ ಅನ್ಕೊತೀನಿ. ಸೊ ನಿನ್ನೆ ಮ್ಯಾಚ್ ನೋಡಿದಾಗ ನಿಮಗೆ ಕ್ಲಿಯರ್ಲಿ ಡಿಸಪಾಯಿಂಟ್ ಆಗಿದ್ದು ಯಾರ್ದಪ್ಪ ಅಂತಂದ್ರೆ ಶ್ರೀಲಂಕನ್ ಟೀಮ್ ಮೇಲೆ. Because ಒಂದು ಟಾಸ್ನ ಗೆಲ್ತಾರೆ, ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊತಾರೆ. ಬ್ಯಾಟಿಂಗ್ ಆಯ್ಕೆ ಮಾಡಿದ ತಕ್ಷಣವೇ ಅನ್ರಿಯಲ್ ಕೊಲ್ಯಾಪ್ಸ್ ಅಂತಲೇ ಹೇಳ್ಬೋದು. Because south Africa bowling ತುಂಬ ಬಲಿಷ್ಠವಾಗಿದೆ, ನಾನು ಒಪ್ಕೊತೀನಿ. ಬಟ್ ಸ್ಟಿಲ್ ಆ ಏಯ್ಟಿ ರನ್ಸ್ನ ಹೊಡಿತಾರೆ ಒಂದೊಂದು ಹಿಂದಿಂದನೇ. ಲೈಕ್ ಯಾರ್ದು ಪಾ ಕ್ರೂಷಿಯಲ್ ಪಾರ್ಟ್ನರ್ಶಿಪ್ಪೇ ಬರ್ತಾರಲ್ಲ, ಸ್ಟಾರ್ಟಿಂಗ್ ಅರೌಂಡ್ ಒಂದು ಟೆನ್ ರನ್ಸ್ ಬರ್ತಾ ಇದ್ದಂಗೆ ಹಿಂದಿಂದನೇ ವಿಕೆಟ್ ಆಗ್ತಾ ಹೋಗ್ತಾ ಇರುತ್ತೆ. ಮಾರ್ಕೋ ಜಾನ್ಸನ್ ಅದ್ಭುತವಾಗಿ ಬೌಲಿಂಗ್ ಮಾಡ್ತಾರೆ. ಆ್ಯಂಡ್ ನಿನ್ನೆ ವರ್ಲ್ಡ್ ಕಪ್ಪಲ್ಲಿ ಬಾ ಏನೋ ಮೊದಲನೇದಾಗಿ ಪಾದಾರ್ಪಣೆ ಮಾಡ್ತಾರೆ. ಸೊ ಡೆಬ್ಯೂ ಇನ್ನಿಂಗ್ಸು ಮೊದಲನೇ ಬಾಲಲ್ಲಿ ಬಾರ್ಟ್ಮ್ಯಾನ್ ಅವರು ಮೊದಲನೇ ಬಾಲಲ್ಲೇ ವಿಕೆಟ್ ತೊಗೊತಾರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ. ಅವ್ರಿಗೊಂಥರ ಖುಷಿಯಾಗಿರುತ್ತೆ. ಬಟ್ ಸ್ಟಿಲ್ ಎನಿವೇ ಶ್ರೀಲಂಕಾ ಆಡಿದಂಥ ರೀತಿ ನೋಡಿದ್ರೆ ನನಗೆಲ್ಲೂ ಇಂಟೆಂಟೇ ಕಾಣಿಸಿಲ್ಲ ಸ್ಟಾರ್ಟಿಂಗ್ ಒಂದು ಬ್ಯಾಟಿಂಗ್ ಅಂತ ತೊಗೊಂಡಾಗ. ಬಟ್ ಅದಾದಮೇಲೆ ನೆಕ್ಸ್ಟ್ ಏನಿರುತ್ತೆ, ಬೌಲಿಂಗ್ ಬಂದಾಗ ಬೌಲಿಂಗಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗಲ್ಲಿ ನಿಮಗೆ ಗೊತ್ತೇ ಇದೆ, ಸೊ ತುಷಾರ್ ಅವರು ಒಂದು ಒಂದು ಮಿನಿ ಮಲಿಂಗ ಅಂತಲೇ ಹೇಳ್ಬೋದು. ಪತಿರಾಣ ವಿಕೆಟ್ ತೊಗೊಳಕ್ಕಾಗಿಲ್ಲ, ಬಟ್ ಅದಾದಮೇಲೆ ಎನ್ ತುಷಾರ್ ಅವರು ತೊಗೊಂಡು ಬಂದು ಒಂದು ವಿಕೆಟ್ನ ತೊಗೊತಾರೆ. ಅದಾಗಿದ ತಕ್ಷಣನೇ ಅವರು ಸ್ವಲ್ಪ ಕೊಲ್ಯಾಪ್ಸ್ ಆಗ್ತಾರೆ ಸೌತ್ ಆಫ್ರಿಕಾದವರು. ಬಟ್ ಡೇವಿಡ್ ಮಿಲ್ಲರು ಹ್ಯಾನ್ರಿ ಕಲೀಸನ್ ಒಂದು ಫಿನಿಶಿಂಗ್ ಟಚ್ನ ಕೊಟ್ಟು ಒಂದು ಫೋರ್ಟೀನ್ ಓವರಲ್ಲಿ ಏಯ್ಟೀನ್ ರನ್ಸ್ನ ಕಂಪ್ಲೀಟ್ ಮಾಡ್ತಾರೆ. ಬಟ್ ನಾವು ಅದನ್ನು ಆ್ಯಕ್ಚುಲಿ ಮ್ಯಾಚ್ನ ಒಂದು ಕಡೆ ನೋಡ್ತಾ ಇದ್ದೀವಿ ಅಂತಂದರೆ INDIA PAKISTAN ಕಡೆನೂ ನೋಡಬೇಕಾಗುತ್ತೆ. So actually I C C ಅವ್ರು ಏನು ಮಾಡಿದಾರಪ್ಪ ಅಂತಂದರೆ ಪಾಕಿಸ್ತಾನ ಅವ್ರಿಗೆ ನೀಟಾಗಿ ಒಂದು ಬಗ್ನಿಗೂಟ ಹೊಡೆದಿದ್ದಾರೆ. ಯಾಕೆ ಅಂತಂದರೆ ನಮಗಾಗಲೇ ಪ್ರಾಕ್ಟೀಸ್ ಮ್ಯಾಚು ಸೇಮ್ ಸ್ಟೇಡಿಯಮಲ್ಲಿ ನಡೀತಾ ಇರೋದ್ರಿಂದ ಅದು ಆ್ಯಕ್ಚುಲಿ ಬೌಲಿಂಗ್ ಪಿಚ್ಚು. ಸೊ ಅದು ಏನಿದೆ ಆ ಪಿಚ್ ಬಂದ್ಬಿಟ್ಟು ಆ್ಯಕ್ಚುಲಿ ಅಡಿಲ್ಯಾಂಡಲ್ಲಿ ರೆಡಿ ಮಾಡಿದಂಥ ಪಿಚ್ ಅದು ಆ್ಯಕ್ಚುಲಿ ಆಸ್ಟ್ರೇಲಿಯಾದಲ್ಲಿ. ಸೊ ಅದನ್ನು ಇಲ್ಲಿಗೆ ಕನ್ವರ್ಟ್ ಮಾಡಿಕೊಂಡು ತೊಗೊಂಡು ಬಂದು ಒಂದು ಫೋರ್ ಮಂತ್ಸಲ್ಲಿ ಸ್ಟೇಡಿಯಮ್ನ ಬಿಲ್ಡ್ ಮಾಡಿದ್ದಾರೆ. ಸೊ ನಮಗೆ ಅಡ್ವಾಂಟೇಜ್ ಏನಪ್ಪ ಅಂತ ಕೇಳ್ತಾ ಇರ್ತಾರಲ್ವ ಇಂಡಿಯಾಗೆ. ಸೊ ಆ್ಯಕ್ಚುಲಿ ನಾವು ಪ್ರಾಕ್ಟೀಸ್ ಮ್ಯಾಚ್ ಅಲ್ಲೇ ಆಡಿದ್ದೀವಿ. ಅದಾದ ನಂತರ ಐರ್ಲ್ಯಾಂಡ್ ಮ್ಯಾಚ್ ಕೂಡ ನಾವು ಅಲ್ಲೇ ಆಡ್ತಾ ಇದ್ದೀವಿ. ಬಟ್ ಆ ಶ ಪಾಕಿಸ್ತಾನವ್ರಿಗೆ ಒಂದೇ ಒಂದು ವಾರ್ಮಪ್ ಮ್ಯಾಚ್ ಸಿಗುತ್ತೆ, ಅದು ಡೇ ಬಿಫೋರ್ ಡೇ ಸಿಗುತ್ತೆ. ಡೈರೆಕ್ಟಾಗಿ ಆ ಪಿಚ್ಚಲ್ಲಿ ನಮ್ಮ ಮೇಲೆ ಅವರು ಕಣಕ್ಕಿಳಿತಾರೆ. ಆದ್ದರಿಂದ ನಮಗೆ ಒಂದು ಹ್ಯೂಜ್ ಅಡ್ವಾಂಟೇಜ್ ಇದೆ. And thanks to I C C ಈ ಥರ ಆರ್ಗನೈಸೇಷನ್ ಮಾಡಿದ್ದಕ್ಕೆ. ಬಟ್ ಎನಿವೇಸ್ ಎಲ್ಲೋ ಒಂದು ಫೈಟ್ ಫೈಟ್ ಇರ್ ಏನೋ ಫೇರ್ ಫೈಟ್ ಇರಬೇಕಾಗಿತ್ತು ಅಂತ ಅನ್ನಿಸ್ತಾ ಇದೆ ನನಗೂ. ಆ್ಯಕ್ಚುಲಿ ಅವ್ರಿಗೂ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮ್ಯಾಚು ಇಲ್ಲಾಂತಂದರೆ ಅದಕ್ಕೂ ಮುಂಚೆ ಒಂದು ಯಾವುದೋ ಒಂದು ಮ್ಯಾಚ್ನ ಆ ವೆನ್ಯೂನಲ್ಲಿ ಇಕ್ಬೇಕಾಗಿತ್ತು. ಬಟ್ ಏನಾಗುತ್ತೆ ಗೊತ್ತಾ, ಇನ್ ಕೇಸ್ ನಾವು ಹೆಂಗಿದ್ರು ಅವ್ರನ್ನ ಸೋಲಿಸ್ತೀವಿ, ಅದನ್ನು ಪಾಕಿಸ್ತಾನ ಅವ್ರು ಒಂದು ಸ್ವಲ್ಪ ಬಿಲ್ಡಪ್ ತೊಗೊತಾರಲ್ಲ, ಏ ನಿಮಗೆ ನಮಗೆ ಪ್ರಾಕ್ಟೀಸ್ ಮ್ಯಾಚೇ ಕೊಡಲಿಲ್ಲ, ಬೌಲಿಂಗ್ ಪಿಚ್ ಕೊಟ್ಬಿಡ್ವಿ ಹಾಗೆ ಹಿಂಗೆ ಅಂತ. ಬಟ್ ಎನಿವೇಸ್ ಗೈಸ್, ಅವ್ರು I P L ಆಡಲಿಲ್ಲ, ನಿಮ್ಗೆ ಗೊತ್ತೇ ಇದೆ. ತುಂಬ ಒಂಥರ ಫುಲ್ ಟೂ ಮಂತ್ಸು ಒಳ್ಳೆ ಯುದ್ಧ ಮಾಡೋ ಥರ ಎಲ್ಲ ಟ್ರೈನಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಅದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ಏನೂ ಮಾಡೋಕ್ಕಾಗಲ್ಲ ಗುರು, ಒಂಥರ ಸೇಮ್ ಅವರು ಯುದ್ಧ ಮಾಡೋ ಥರನೇ ಟ್ರೈನಿಂಗ್ ಮಾಡ್ತಿದ್ರು. ಬಟ್ ಎಲ್ಲೋ ಒಂದು ಕಡೆ ಯೋಚನೆ ಮಾಡ್ತಾ ಇದ್ದೀವಿ ಅಂತಂದರೆ, ಸೊ ನಮಗೆ ಫುಲ್ಲು ಸ್ಲೈಟ್ಲಿ ಜಾಸ್ತಿ ಅಡ್ವಾಂಟೇಜಸ್ ಇದೆ. Because ನಾವು ಆ ಕಂಡೀಷನ್ನೇ ಹೊಸ್ತು. ಬಟ್ ಬಾಂಗ್ಲಾದೇಶ್ ಮೇಲೆ ಕೂಡ ನಾವು ಆಡಿದ್ದೀವಿ ಪ್ರಾಕ್ಟೀಸ್ ಮ್ಯಾಚು, ಆ್ಯಂಡ್ ಐರ್ಲೆಂಡ್ ಮೇಲೆ ನಾಳೆ ನಡೆಯುವಂಥ ಮ್ಯಾಚಲ್ಲೂ ಕೂಡ ನಾವು ಆಡ್ತೀವಿ. ಸಾರಿ, ನಾಳೆ ಅಲ್ಲ, ಇವತ್ತು ನಡೆಯೋ ಮ್ಯಾಚಲ್ಲಿ ಆಡ್ತೀವಿ. ಆ್ಯಂಡ್ ಸೊ ನಮಗೊಂಥರ ಅಡ್ವಾಂಟೇಜ್ ಜಾಸ್ತಿ ಇದೆ. Because Ireland ಮೇಲೆ ನಾವು ಗೆಲ್ತೀವಿ ಬಿಡಿ ಬೇರೆ ಥರ, ಬಟ್ ಅದು ಐರ್ಲ್ಯಾಂಡ್ ಅವ್ರು ಟಫ್ ಕಾಂಪಿಟೇಷನ್, ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾಯಿಲ್ಲ, ಬಟ್ ಐರ್ಲ್ಯಾಂಡ್ ಅವ್ರು ಟಫ್ ಕಾಂಪಿಟೇಷನ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಗೈಸ್, ನಿಮ್ಗೇನು ಅನಿಸುತ್ತೆ INDIA PAKISTAN ಮೇಲೆ ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮಗೆ ಯಾರು ಹೈಯೆಸ್ಟ್ ರನ್ ಸ್ಕೋರರ್ ಬರ್ಬೋದು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಅಂತ ಹೇಳ್ತೀರಾ, ಬಟ್ ವಿರಾಟ್ ಕೊಹ್ಲಿನ ಬಿಟ್ಟು ಬೇರೆ ಪ್ಲೇಯರ್ಸ್ಗಳಿದ್ದಾರೆ, ರೋಹಿತ್ ಶರ್ಮಾ ಇದ್ದಾರೆ, ಹಾರ್ದಿಕ್ ಪಾಂಡ್ಯ ಅವ್ರ ಮೇಲೆ ನನಗೆ ಆ್ಯಕ್ಚುಲಿ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ನಿಮ್ಗೆ ಯಾಕೆ ಅಂತ ರೀಸನ್ ನಿಮ್ಗೆ ಗೊತ್ತೇ ಇದೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೇಟ್ ಮಾಡ್ತಾರೆ. Until then.